ಮನೋಮೂರ್ತಿ ಅವ್ರ ಮನೆಗೆ ಆರ್ ಟಿ ನಗರಕ್ಕೆ ಅವ್ರ ಮನೆ ಹುಡುಕ್ತಾ ಇದ್ದೆ, ಕರೆಂಟ್ ಹೋಗ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಮುಂಗಾರು ಮಳೆಯಲ್ಲಿ ಒಂದು ಕಾರ್ ಇದೆಯಲ್ಲ ಕೆಂಪುದು, ಅದು ನಂದೇ ಕಾರ್.
<laughs>
ಎರಡು ಸಾಲ ಯಾವ್ದಾರು ತಲೆಗೆ ಬಂದ್ಬಿಡ್ತಂದ್ರೆ ಗಾಡಿ ಸೈಡಿಗೆ ಹಾಕ್ಬಿಡ್ತೀನಿ ನಾನು.
ಬರೀತೀರಾ?
ಇಲ್ಲ ನಾನು ಗಾಡಿ ಓಡಿಸ್ಬೇಕಂದ್ರೆ ನನ್ನ ಮುಂದೆ ಯಾವ್ದಾರು ಸಿಟಿ ಬಸ್ ಹೋಗ್ಬೇಕು, ಅವನ ಹಿಂದೆ ಹೋಗ್ಬಿಡ್ತೀನಿ, ಎತ್ಲಾಗಾರ ಹೋಗ್ಲಿ ಅವನು.
ಅವ್ನು ಎಲ್ಲಾದ್ರೂ ಕರ್ಕೊಂಡು ಹೋಗ್ಲಿ ನಿಮ್ಗೆ.
ಅವನು ಹುಬ್ಳಿಗೆ ಹೋದ್ರೂ ಹೋಗೋದೆ, ನಮ್ಮ ಯೋಚನೆಗೆ ತೊಂದರೆ ಕೊಡೋಂಗಿಲ್ಲ.
ಅದೇ ಹೇಳಿದ್ದು ನಾನು, ಸ್ಟ್ರೈಟ್ ಆಗಿ ಹೋಗ್ಬಿಡ್ತೀರ.
ಅವ್ನು ನಿಲ್ಸಿದ್ರೆ ನಿಲ್ಸೋದು, ಅವ್ನು ಹೋದ್ರೆ ಹೋಗೋದು. ಈ ಥರದ ಡ್ರೈವಿಂಗ್ ನಮ್ದು ಅವಾಗ. ಈ ಗಾಢ ಅಂಧಕಾರದಲ್ಲಿ ಒಂದು ಸಣ್ಣ ಟೀ ಶರ್ಟು ಕಾಣಿಸ್ತು.
ಹಾಂ ಹಾಂ ಹಾಂ
ಒಂದು ದೊಡ್ಡ ಕಾಂಪೌಂಡ್ ಮುಂದೆ ನಿಂತಿದ್ದೆ.
ಹಾಂ
ನಾನು ಹೋಗಿ ಅಣ್ಣ ಅಂದೆ.
ಹಾಂ
ಹ್ಞೂ ಸರ್ ವಾಯ್ಸ್, ಈ ಮನೋಮೂರ್ತಿ ಸರ್ ಮನೆ ಈ ಕಾಂಪ್ಲೆಕ್ಸ್ ಎಲ್ಲಿ ಬರುತ್ತೆ sir, B D A complex, Manomurthy sir ಮನೆ ಏನಾದ್ರು ಗೊತ್ತಾ? ಒಂದು ಮೂರ್ನಾಲ್ಕು ನಿಮಿಷ ಹಿ ಎಕ್ಸ್ಪ್ಲೈನ್ಡ್.
ಹಾಂ
ಹತ್ರ ಬಂದು ನಾನು ಕಾರಲ್ಲೇ ಕೂತಿದ್ದೀನಿ, ದೊಡ್ಡ ಕಾಂಪೌಂಡಿಗೆ ನಿಂತಿದೆ ಒಂದು ಮರ. ಒಂದು ನಾಲ್ಕೈದು ಸೆಂಟೆನ್ಸಿಗೆ ಗೊತ್ತಾಯ್ತು ಅದು ಅಪ್ಪು ಸರ್. ಕಾರ್ ಹಿಡಿದ್ಬಿಟ್ಟೆ,
ಸಾರ್.
ಸರ್ ಅಪ್ಪು ಸರ್ ಅಲ್ವಾ, ನಾನು ಸ್ವಲ್ಪ ಕಪ್ಪಗಿದ್ದೀನಿ, ಅವರು ಕಪ್ಪಗಿದ್ದಾರೆ, ಕರೆಂಟ್ ಇಲ್ಲ. ಕೊನೆಗೆ ಹೌದೌದು ನೀವು ಹೋಗಿ ಅಲ್ಲಿ ಹೋಗಿ, ಅವ್ರಿಗೆ ಗೊತ್ತಾಗೋಯ್ತು ಹಿಡ್ಕಂತ ನೀವು ಯಾವನು ಅಂತ. ನಾನು ಹೇಳಿದೆ ಸರ್ ನಾನು ನಿಮ್ಗೆ ಬಂದು ಕತೆ ಹೇಳಿದ್ದೆ ಅದು ಇದು. ಓಹೋ ಅಂತ ಹೇಳಿ, ಯಾಕೆ ಬಂದಿದ್ರಿ ಸರ್, ಇಲ್ಲಿ ಯಾಕೆ ನಿಂತಿದ್ದೀರಾ ಅಂತ. ಒಬ್ಬರೇ ನಿಂತಿದ್ದಾರೆ ಕತ್ಲಲ್ಲಿ, ಯಾವುದೋ ಫೋನಲ್ಲಿ ಯಾರಿಗೋ ಬೈಯಕ್ಕೆ ಬಂದಿದ್ರಂತೆ. ಏನೆಲ್ಲ ನೋಡಿರೋ ಮನೆ ಅದು. ಆ ಮನೆ ಕಾಂಪೌಂಡಲ್ಲಿ ಯಾರೋ ಒಬ್ಬ ದಾರಿಲಿ ಹೋಗೋನಿಗೆ, ನಾನೇನು ನಾನೇನು ಪರಿಚಿತನೂ ಅಲ್ಲ ಆಪ್ತನೂ ಅಲ್ಲ ಅವ್ರಿಗೆ. ಅವಾಗ ನಿಂತು ಎರಡು ನಿಮಿಷ ನಂಗೆ ದಾರಿ ತೋರಿಸಿದ್ದಾರೆ.
ಆದ್ರೂ ನಿಂತು ಎರಡು ನಿಮಿಷ ನಿಮಗೆ ಅಡ್ರೆಸ್ ಹೇಳಿದಾರಲ್ಲ.
ಇದೊಂದು ಯಾವಾಗಲೂ ನೆನಪಾಗುತ್ತೆ ಅಪ್ಪು ಸರ್ ಅವರು.
ನಾ ಕಂಡ ಅಪ್ಪು ಪೂರ್ತಿ ಎಪಿಸೋಡ್ ನೋಡಲು ಡೌನ್ಲೋಡ್ ಮಾಡಿ P R K app Google Play Store ಹಾಗೂ App Store ಲಭ್ಯ.